Praise the Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸ, ಈ ಸಮಯ ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸುವುದಕ್ಕಾಗಿಯೂ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್, ಆಮೇನ್, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸ ವಾರದ ಕೊನೆಯ ದಿವಸ, ಸಬ್ಬತ್ ದಿವಸವಾಗಿದೆ. ದೇವರು ನಿಮ್ಮನ್ನು, ನಿಮ್ಮ ಮಕ್ಕಳು ಎಲ್ಲವರನ್ನ ಕ್ಷಮಿಸಿ ದೇವರ ಆಶೀರ್ವಾದದೊಂದಿಗೆ ದೇವರು ನಡೆಸಲಿ. ಇವತ್ತಿನ ಸಂದೇಶದ ಭಾಗವು 1 ಸಮುವೇಲ 8:18ರಿಂದ, 1 ಸಮುವೇಲ 8:18ರಿಂದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ನಿನ್ನೆವರೆಗೆ ನೋಡ್ಕೊಂಡಿದ್ದೇವೆ, ಇಸ್ರಾಯೇಲರು ಫಿಲಿಷ್ಟಿಯರ ಕೈಗೆ ದೇವರು ಒಪ್ಪಿಸಿಕೊಟ್ಟು ಅವರು ತಪ್ಪಿ ಹೋದಾಗ ಕಡೆಗೆ ಫಿಲಿಷ್ಟಿಯರು ಇಸ್ರಾಯೇಲರನ್ನು ಸೋಲಿಸಿದರು. ಆಮೇಲೆ ಇಸ್ರಾಯೇಲರು ಪಶ್ಚಾತ್ತಾಪ ಪಟ್ಟಾಗ ಇಸ್ರಾಯೇಲರ ಪರವಾಗಿ ದೇವರು ನಿಂತು ಅವರ ವಿರೋಧಿಗಳೊಂದಿಗೆ ಯುದ್ಧ ಮಾಡಿದರು. ವಿರೋಧಿಗಳು ಶಿಕ್ಷೆ ಕೊಟ್ಟರು ಎಂಬುದಾಗಿ. ಆಗ ಅಲ್ಲಿವರೆಗೆ ಅವರಿಗೆ ಅರಸ ಇರಲಿಲ್ಲ. ಸಮುವೇಲನ ಮುಖಾಂತರ ದೇವರು ಅವರಿಗೆ ದರ್ಶನವನ್ನು ಕೊಟ್ಟರು. ಆಮೇಲೆ ಒಂದು ಯಾಜಕನಿಗಾಗಿ, ಸೇವಕನಿಗಾಗಿ ಪ್ರಾರ್ಥಿಸಬೇಕು. ಪ್ರಾರ್ಥಿಸಿದಾಗ 10ರಲ್ಲಿ ಒಂದು ಭಾಗ ಎಲ್ಲದರಲ್ಲಿ ಅವನಿಗೆ ದಶಾಂಶವನ್ನು ಕೊಡಬೇಕು, ಅದರಲ್ಲಿ ಅವನು ಜೀವನ ಮಾಡಬೇಕು, ಸಭೆ ನಡೆಸಬೇಕು ಅಂತ ಹೇಳುವಂಥ ಸಂದೇಶವನ್ನು ನಿನ್ನೆ ತಿಳಿದುಕೊಂಡಿದ್ದೇವೆ. ಅದರಲ್ಲಿ ಮುಂದುವರಿದ ಭಾಗ 18, 1 ಸಮುವೇಲ 8:18ರಿಂದ. ಆಗ ನೀವು ಆರಿಸಿಕೊಂಡ ಅರಸನ ದೆಸೆಯಿಂದ ಆ ದಿನದಲ್ಲಿ ಬೇಸತ್ತು ಯೆಹೋವನಿಗೆ ಮೊರೆಯಿಡುವಿರಿ, ಆಗ ಆತನು ನಿಮ್ಮನ್ನು ಲಕ್ಷಿಸುವುದಿಲ್ಲ ಅಂದನು. ಆಗ ಇಸ್ರಾಯೇಲರು ನಮಗೆ ಅರಸ ಬೇಕಪ್ಪ ಅಂತೇಳಿ ಸಮುವೇಲನ ಜೊತೆಲಿ. ಆಗ ಸಮುವೇಲ ಹೇಳ್ತಾನೆ, ಇಲ್ಲ, ಖಂಡಿತವಾಗಿಯೂ ನೀವು ಆ ಸೇವಕನಿಂದ ನೀವು ಬೇಸತ್ತು ಹೋಗುವಿರಿ ನೀವು ಖಂಡಿತವಾಗಿಯೂ ಅಂತ ಸಮುವೇಲ ಹೇಳ್ತಾನೆ. ಆಗ ನೀವು ದೇವರಿಗೆ ಮತ್ತೆ ಮೊರೆ ಇಡ್ತೀರಿ, ನಮಗೆ ಇವನು ಬೇಡಪ್ಪ ಇನ್ನೊಬ್ಬನನ್ನು ಕೊಡು ಅಂತೇಳಿ ನೀವು ಮತ್ತೆ ಮೊರೆ ಇಡ್ತೀರಿ ಅಂತ. ಆಗ ಇದರ ಅರ್ಥ ಏನಂದ್ರೆ, ಸರಿಯಾಗಿ ಸೇವಕರುಗಳು ಇವತ್ತು ವಿಶ್ವಾಸಿಗಳನ್ನ ನಡೆಸುವುದಿಲ್ಲ ಅಂತೇಳಿ ಇದರ ಅರ್ಥವಾಗಿದೆ. ಆದ್ದರಿಂದ ನನ್ನ ಮಾತನ್ನ ನೀವು ಕೇಳಿ ಅಂತ. ಆಗ ಅವ್ರು ಏನ್ ಮಾಡಿದ್ದಾರೆ, ನಮಗೆ ಬೇಕೇ ಬೇಕು ಅಂತೇಳಿ ಹಠ ಹಿಡಿದಿರ್ಬೋದು. ಹಾಗೆ ಇವತ್ತು ಕೂಡ ಅನೇಕರು ಏನ್ ಮಾಡ್ತಾರೆ, ಸೇವಕರು ಸೇವಕರುಗಳು ಅಂತೇಳಿ ದೇವರ ವಾಕ್ಯದ ಮುಖಾಂತರ ಸತ್ಯವನ್ನ ಸರಿಯಾಗಿ ತಿಳಿಸಿ ನಡೆಸ್ತಾ ಇಲ್ಲ. ಅವರ ಒಂದು ಲಾಭಕ್ಕೋಸ್ಕರ ಸುಳ್ಳು ಸುಳ್ಳು ಹೇಳಿ ಮುಖ ಮಾಚಿಕೊಂಡು ಮುಖದಾಕ್ಷಿಣ್ಯ ನೋಡಿಕೊಂಡು ಅವರನ್ನ ಯಾರು ಪ್ರೀತಿ ಮಾಡ್ತಾರೋ, ಯಾರು ಹಣ ಕಾಸು ಜಾಸ್ತಿ ಇದೆಯೋ ಅವರನ್ನೇ ಪ್ರೀತಿ ಮಾಡ್ತಾ ಹೋಗ್ತಾರೆ ಅಂತ ಇದರ ಅರ್ಥವಾಗಿದೆ. ಇದನ್ನು ನೋಡಿ ಆಗಲೇ ಸಮುವೇಲನ ಹಿಂದೆ ದೇವರು ಹೇಳಿದ್ದಾರೆ, ಸಮುವೇಲನ ಮುಖಾಂತರ ಇಸ್ರಾಯೇಲರಿಗೆ ತಿಳಿಸಿದ್ದಾರೆ, ಬೇಸತ್ತು ಹೋಗುವಿರಿ ಅಂತೇಳಿ. ಹಾಗೆ ಇವತ್ತು ಅನೇಕ ವಿಶ್ವಾಸಿಗಳು ಕೂಡ ಸತ್ಯ ಸಿಕ್ಕದೆ ಇವತ್ತು ಬೇಸತ್ತು ಹೋಗಿದ್ದಾರೆ. ಯಾರ ಕಡೆಗೆ ಹೋದರೂ ಕೂಡ ಇದುವೇ ಆಗಿದೆ. ಇವತ್ತು ಪ್ರತಿಯೊಬ್ಬರ ಬಾಯಲ್ಲಿ ನಾನು ಒಂದೊಂದು ಕಡೆ ಹೋದಾಗ ಹೇಳ್ತಾರೆ, ಈಗ ಬ್ರದರ್ ಅಥವಾ ಅಂಕಲ್ ಅಥವಾ ಪಾಸ್ಟರ್ ಅಂತ ಕರೆದು ಇದೊಂದು ಇವತ್ತು ಬಿಸ್ನೆಸ್ ಆಗ್ಬಿಟ್ಟಿದೆ, ವ್ಯಾಪಾರ ಆಗ್ಬಿಟ್ಟಿದೆ. ದೇವರ ವಿಷಯವನ್ನು ಸಹ ಇಟ್ಕೊಂಡು ಅದಕ್ಕೆ ನಾವು ಸದ್ಯ ಯಾರನ್ನು ಕೂಡ ಸೇರಿಸೋದಿಲ್ಲ, ಯಾರನ್ನು ಬರಮಾಡಿಕೊಳ್ಳೋದು ಕೂಡ ಇಲ್ಲ. ನಮಗೆ ವಿಶ್ವಾಸವೇ ಕಳೆದು ಹೋಗಿದೆ, ಆದರೂ ಒಂದು ಸಭೆ ಬೇಕು ಅಂತ ಹೋಗ್ತಾ ಇದ್ದೇವೆ, ಬರ್ತಾ ಇದ್ದೇವೆ ಅಷ್ಟೇ ಅಂತ ಹೇಳ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಇದನ್ನು ಎಷ್ಟೋ ವರ್ಷಗಳ ಹಿಂದೆ ಸಮುವೇಲನ ಮುಖಾಂತರವೇ ಆಗಲಿ ದೇವರು ಹೇಳಿಸಿದ್ದಾರೆ, ಅದು ಕೂಡ ಇವತ್ತು ನಡೆಯುತ್ತಲೇ ಇದೆ. 19ನೇ ವಚನ, 8:19. ಹೀಗೆ ಸಮುವೇಲನು ಎಷ್ಟು ಹೇಳಿದರೂ ಜನರು ಕೇಳದೆ ಅದಿರಲಿ, ನಮಗೆ ಅರಸವನ್ನು ಕೊಡು. ಮತ್ತು ಹಠ ಹಿಡಿತಾರೆ ನೋಡಿ ಅಲ್ಲಿ, ನಮಗೆ ಕೊಟ್ಟೆ ಕೊಡು ಅಂತೇಳಿ, ಒಬ್ಬ ಅರಸನನ್ನು ನಮಗೆ ಕೊಡು ಅಂತ ಹೇಳ್ತಾರೆ ಇವರು. ಆಗ ಅವನ ಮಾತು ಅವರು ಕೇಳಕ್ಕೆ ತಯಾರಾಗಿಲ್ಲ. ಹಾಗೆ ಇವತ್ತು ಕೂಡ ಅದು ಸರಿಯಾಗಿ ಸತ್ಯ ಸುವಾರ್ತೆನ ಇದ್ದ ವಿಷಯನ ಇದ್ದಾಗೆ ಹೇಳಿದವ್ರನ್ನ ಯಾರು ನಂಬೋದಿಲ್ಲ. ಸುಳ್ಳು ಸುಳ್ಳು ಹೇಳಿ ವಂಚನೆ, ದಗ, ಮೋಸ, ಸ್ಟೈಲ್ ಅಂದರೆ ಇವರು ಮಾಡಿದನ್ನ ಯಾವ ಸೇವಕರುಗಳು ಒಪ್ಪಿಕೊಳ್ತಾರೋ, ಅವರಿಗೆ ಜೈಂತಲ್ಲಿ ಹಾಕ್ತಾರೋ, ಈ ಲೋಕದ ವಿಷಯಗಳಲ್ಲಿ ಜಾತ್ರೆ, ಹಬ್ಬ, ಹುಣ್ಣಿಮೆ, ವಿಗ್ರಹಾರಾಧನೆಗೆ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಇವತ್ತು ಯಾವ ಸಭೆಗಳಲ್ಲಿ ಮಾಡ್ತಾರೋ, ಜನಗಳನ್ನು ವಂಚಿಸ್ತಾರೋ ಅಂಥವರನ್ನೇ ಜನ ಇಷ್ಟಪಡುವವರಾಗಿದ್ದಾರೆ ಅಂತ ಇದರ ಅರ್ಥ. ಅದುವೇ ನೋಡಿ ಸಮುವೇಲ ಹೇಳಿದಾಗ ಇಲ್ಲ, ನಮಗೆ ಒಬ್ಬ ಅರಸ ಬೇಕೇ ಬೇಕು ಕೊಡು ಅಂತ ಹೇಳಿದ್ದು ಅದನ್ನೇ. 20ನೇ ವಚನ, ನಾವು ಇತರ ಜನಾಂಗಗಳಂತೆ ಆಗಬೇಕು, ನಾವು ನ್ಯಾಯ ನೋಡಿ ಇತರ ಜನಾಂಗಗಳಂತೆ ಆಗಬೇಕು. ಏನು ಇದರ ಅರ್ಥ? ನಾವು ಹೀಗೆಲ್ಲ ಎಲ್ಲ ಜನಗಳಾಗಿ ನಾವು ಆಗಬೇಕು ಅಂತ. ಆದರೆ ದೇವರು ಏನು ಹೇಳಿದ್ದಾರೆ, ನಾನು ಬೇಕಾದವರನ್ನು ಮಾತ್ರ ಆರಿಸಿಕೊಳ್ತೇನೆ ಅಂತೇಳಿ ಸೀನಾಯಿ ಬೆಟ್ಟದಲ್ಲಿ 10 ದಶಾಜ್ಞೆಗಳನ್ನು ಇಸ್ರಾಯೇಲರಿಗೆ ಕೊಟ್ಟಿದ್ದು ಯಾಕೆ? ಮೋಶೆ ಮುಖಾಂತರ. ಇದಕ್ಕೆ ಸರಿಯಾಗಿ ವಿಧೇಯರಾಗಿ ಶಿಸ್ತಿನ ಜೀವಿತವನ್ನು ನಡೆಸಲಿ. ಐಗುಪ್ತ ದೇಶದಲ್ಲಿ ಇದ್ದಾಗ ಅಲ್ಲಿನ ನಡವಳಿಕೆ ಅವರಿಗೆ ಬೇಡ ಅಂತೇಳಿ. ಆದರೆ ಇಲ್ಲಿ ಇವರು ಏನು ಹೇಳ್ತಾ ಇದ್ದಾರೆ, ನಾವು ಇತರರಂತೆ ಆಗಬೇಕು. ಹಾಗೆ ಇವತ್ತು ಅನೇಕರು ಹೇಳ್ತಾರೆ, ನಾವು ಲೋಕದವರೊಂದಿಗೆ ಜೀವಿಸಬೇಕಾದ್ರೆ ಅವರಂತೆಯೇ ನಾವು ಇರಬೇಕು, ಇಲ್ಲಾಂದ್ರೆ ನಮಗೆ ಕಷ್ಟ ಸಂಕಟ ದುಃಖಗಳಿಗೆ ಯಾರು ಏನು ನಮಗೆ ಅದು ಬೇಕು. ಅನೇಕ ಸೇವಕರುಗಳು ಕೂಡ ಹೇಳಿದ್ದಾರೆ, ನಮಗೆ ಅದು ಬೇಕು, ಇದು ಬೇಕು, ಎಲ್ಲವೂ ಬೇಕು, ದೇವರೊಂದು ವಿಶ್ವಾಸ ಇದ್ದರೆ ಸಾಕು ಅಂತ. ಹಾಗಾದರೆ ನನ್ನ ಸಹೋದರ ಸಹೋದರಿಯರೇ, ಇವತ್ತು ದೇವರು ನಮ್ಮನ್ನು ಯಾಕೆ ಪ್ರತ್ಯೇಕವಾಗಿ ಆರಿಸಿಕೊಳ್ಳಬೇಕು, ಯಾಕೆ ದರ್ಶನ ಕೊಡಬೇಕು? ವೈದ್ಯರಿಗೂ ಯಾರಿಗೂ ಗುಣ ಮಾಡದಂಥ ನಾನಾ ರೀತಿ ಕಷ್ಟ ಸಂಕಟಗಳಿಂದ ಬಿಡುಗಡೆ ಮಾಡಲಿಕ್ಕಾಗದಂಥ, ನಮ್ಮ ಮೂಲಕವೂ ನಮ್ಮ ಹಿರಿಯರ ಮೂಲಕವೂ ಬಂದಂಥ ಪಾಪಗಳ ಶಿಕ್ಷೆಗಳಿಂದ ಬಿಡುಗಡೆ ಮಾಡಿದಂಥ ದೇವರು ನಮ್ಮನ್ನು ಆರಿಸಿಕೊಳ್ಳಬೇಕು. ಯಾಕೆ ನಮಗೆ ದೇವರು ದೇವರನ್ನೇ ತಿಳಿಯಪಡಿಸಬೇಕು? ಸರಿಯಾದ ಸೇವಕರನ್ನು ಯಾಕೆ ಕಳಿಸ್ಬೇಕು? ಇತರ ಜನಗಳಂತೆ ಆಗ್ಬೇಕಾದ್ರೆ ಪ್ರಪಂಚಕ್ಕೆ ಹೋಗ್ಬೋದಲ್ಲ. ಇವತ್ತು ಕೂಡ ನಾನು ಈ ಹಿಂದೆ ಕೂಡ ಒಂದೆರಡು ಸಲ ಹೇಳಿದ್ದೇನೆ, 1 ಕೋಟಿಯಲ್ಲಿ 10 ಜನ ಸಿಕ್ಕುವುದು ಕಷ್ಟ. ದೇವರ ವಾಕ್ಯಕ್ಕೆ ಸರಿಯಾಗಿ ವಿಧೇಯರಾಗಿ ಜೀವಿಸುವವರು ಅವರು ಯಾರೇ ಆಗಲಿ, ಇವತ್ತು ಹಿಂದೂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಜೈನ ಇರ್ಬೋದು, ಬುದ್ಧ ಧರ್ಮದವರು, ದೇವರೆಲ್ಲ ಒಬ್ಬನೇ, ಗ್ರಂಥಗಳು ಒಬ್ಬನೇ, ಒಂದೇ, ಆದರೆ ಒಂದೊಂದು ಹೆಸರುಗಳು ಮಾತ್ರ ಅಲ್ಲಿ ಬೇರೆ ಬೇರೆ ಇವೆ ಅಷ್ಟೇ. ಆದರೆ ಸರ್ವ ಸೃಷ್ಟಿಕರ್ತನಾದ ದರ್ಶನವನ್ನು ತಿಳಿದುಕೊಂಡು, ವೇದಗಳನ್ನ ಓದಿ ತಿಳಿದುಕೊಂಡು, ಸತ್ಯ ಬೋಧನೆಯನ್ನು ತಿಳಿದುಕೊಂಡರೂ ಕೂಡ 1 ಕೋಟಿಗೆ 10 ಜನ ಸಿಕ್ಕುವುದು ಬಹಳ ಕಷ್ಟ. ಪ್ರಾಪಂಚಿಕದ ಕಡೆಗೆ ಹೋಗ್ತಾರೆ ಅವರು. ಅದುವೇನೇ ಇಲ್ಲಿ ಸಮುವೇಲನಿಗೆ ಇಸ್ರಾಯೇಲರು ಕೂಡ ಹೇಳಿದ್ದು, ನಾವು ಇತರ ಜನಾಂಗಗಳಂತೆ ಆಗಬೇಕು ಅಂತ ನೋಡಿ. ಸರಿ, ಮುಂದೆ ನಮ್ಮ ನ್ಯಾಯಗಳನ್ನು ತೀರಿಸಿ ನಮಗೆ ಮುಂದಾಗಿ ಹೊರಟು ನಮಗೋಸ್ಕರ ಯುದ್ಧ ಮಾಡುವ ಒಬ್ಬ ಅರಸನು ಬೇಕು ಎಂದು ಹೇಳಿದರು. ನೋಡಿ, ನಮ್ಮ ನ್ಯಾಯಗಳನ್ನು ತೀರಿಸಬೇಕು, ನಮಗಾಗಿ ಹೊರಟು ನಮ್ಮಿಂದ ಮುಂದೆ ಯುದ್ಧ ಮಾಡಬೇಕು ಆ ಅರಸ ಅಂತ ಹೇಳಿ. ಅರಸ ಖಂಡಿತವಾಗಿ ಎಲ್ಲಿಯಾದರೂ ಯುದ್ಧಕ್ಕೆ ಹೋಗ್ತಾನ? ಯಾವ ಉದಾಹರಣೆಗೆ ಒಂದೊಂದು ರಾಜ್ಯಗಳಲ್ಲಿ, ಒಂದೊಂದು ರಾಷ್ಟ್ರಗಳಲ್ಲಿ ಇವತ್ತು ಕೂಡ ಅರಸರುಗಳು ಇದ್ದಾವೆ ಅಂತ. ನಮ್ಮ ಭಾರತ ದೇಶದಲ್ಲಿ ಇಲ್ಲ, ಹೊರಗಡೆ ಹೊರದೇಶಗಳಲ್ಲಿ ಇದ್ದಾವೆ. ಆದರೆ ಅವರು ಯುದ್ಧಕ್ಕೆ ಹೋಗ್ತಾರೆ. ಯುದ್ಧಕ್ಕೆ ಹೋಗೋದು ಯಾರು? ಸೈನಿಕರು. ಆದರೆ ಇವರು ಹೇಳ್ತಾರೆ, ನಮಗಿಂತ ಮುಂದೆ ಅವರು ಯುದ್ಧಕ್ಕೆ ಹೋಗಬೇಕು. ಯುದ್ಧದಲ್ಲಿ ನಾವು ಹಿಂದೆ ಕೂಡ ತಿಳ್ಕೊಂಡಿದ್ದೇವೆ, ಯುದ್ಧದಲ್ಲಿ ಯಾರಿಂದ ಜಯ ಬರುವಂಥದ್ದು? ದೇವರಿಂದ ಜಯ ಬರುವಂಥದ್ದು. ದೇವರ ಸಹಾಯ ಇಲ್ಲದೆ ಏನ್ ಮಾಡಲು ಸಾಧ್ಯವಿಲ್ಲ. ನಾವು ದೇವರೊಂದಿಗೆ ಜೀವಿಸಕ್ಕೆ ಹೊರಟಾಗ, ದೇವರು ನಮ್ಮನ್ನು ಜೀವಿಸುವಾಗ ಯಾರನ್ನು ಹೇಗೆ ಹೇಗೆ ಆರಿಸಿಕೊಂಡು ನಮಗೆ ಗೆಲುವು ಕೊಡಬೇಕೋ ಅದನ್ನು ದೇವರೇ ಕೊಡವರಾಗಿದ್ದಾರೆ ಅಂತ ಇವರು ಅದನ್ನು ಮರೆತು ಬಿಟ್ಟಿದ್ದಾರೆ. ಅರಸನೇ ಯುದ್ಧಕ್ಕೆ ಹೋಗಬೇಕು ಅಂತ ಹೇಳಿದ್ದಾರೆ ನೋಡಿ. ಹಾಗೆ ಇದರ ಅರ್ಥ ಈಗಿನ ಜನಗಳದ್ದು ಕೂಡ ಇದುವೇ ಆಗಿದೆ. 21, ಸಮುವೇಲನು ಜನರ ಎಲ್ಲ ಮಾತುಗಳನ್ನು ಯೆಹೋವನಿಗೆ ತಿಳಿಸಲಾಗಿ ಆತನು ಅವನಿಗೆ, ಅವರ ಇಷ್ಟದಂತೆ ಅವರಿಗೊಬ್ಬ ಅರಸನನ್ನು ನೇಮಿಸು ಎಂದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಆಗ ದೇವರು ಏನ್ ಮಾಡಿದ್ರು? ಒಂದು ವಾಣಿಯನ್ನು ಕೊಟ್ಟರು ಸಮುವೇಲನಿಗೆ, ಅವರ ಇಷ್ಟದಂತೆ ಆಗ್ಲಿಯಪ್ಪ, ಅವರು ಮನುಷ್ಯರ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ನನ್ನ ಮೇಲೆ ನಂಬಿಕೆ ಇಡ್ಲಿಲ್ಲ ಅಂತ ಸಮುವೇಲನಿಗೆ ದೇವರು ಈ ಮಾತಿನ ಅರ್ಥದಲ್ಲಿ ಹೇಳ್ತಾರೆ. ಅವರ ಇಷ್ಟದಂತೆ ಮಾಡ, ಅವರಿಗೊಬ್ಬ ಅರಸನನ್ನು ನೇಮಿಸು ಅಂತೇಳಿ. ಆಗ ದೇವರು ಇಷ್ಟೆಲ್ಲ ಇವನು ನಡ್ಸ್ಕೊಂಡು ಬಂದರು, ಇವರಿಗೆ ಯಾರ ಮೇಲೆ ನಂಬಿಕೆ ಆಯಿತು? ಜನರ ಮೇಲೆ, ದೇವರ ಮೇಲೆ ಅಲ್ಲ. ಹಾಗೆ ಇವತ್ತು ಒಬ್ಬವರು ಮಠಾಧೀಶ್ವರು, ದೇವಮಾನವರು, ಆ ಪೂಜಾರಿ, ಈ ಪೂಜಾರಿ, ಆ ದೇವಸ್ಥಾನದಲ್ಲಿ, ಈ ದೇವಸ್ಥಾನದಲ್ಲಿ, ಉದಾಹರಣೆಗೆ ಕ್ರಿಶ್ಚಿಯನ್ಗಳೇ ಅಂತ ಹೇಳೋರು, ಪಾಸ್ಟರ್ಗಳು, ಫಾದರ್ಗಳು, ರೆವಿಡೆಂಟ್ಗಳು, ಬಿಷಪ್ಗಳು, ಪೋಪುಗಳು ಅಂತ ಹೇಳಿಕೊಂಡು ಮನುಷ್ಯರಲ್ಲಿ ಇವರು ಭರವಸೆ ಇಟ್ಟಿದ್ದಾರೆ ಹೊರತು ದೇವರಲ್ಲಿ ಅಲ್ಲ. ಆದ್ರೆ ಇವರೆಲ್ಲರೂ ಮನುಷ್ಯರಿಂದಲೇ ಹುಟ್ಟಿದವರು, ನಾನಾ ತರಹ ಕಾಯಿಲೆಗಳಿಂದಲೇ ಸಾಯುವವರು, ಸತ್ತು ಮಣ್ಣಿಗೆ ಮಣ್ಣಾಗಿ ಹೋಗುವವರು ಇವರು. ಹೌದು ಅಲ್ವೋ? ಇವರು ಮನುಷ್ಯರು ಹೌದಲ್ವೋ? ಮೂಗಲ್ಲಿ ಉಸಿರಾಡ್ತಾರಾ ಇಲ್ವೋ? ಆಹಾರದಿಂದ ಬದುಕುವವರು ಹೌದೋ ಅಲ್ವೋ? ಇವರು ನಿದ್ದೆ ಮಾಡ್ತಾರಾ ಇಲ್ವೋ? ಇವ್ರಿಗೆ ಕಾಯಿಲೆ ಕಸಗಳು ಬರ್ತಾವ ಇಲ್ವೋ? ಆಗ ಇವರು ಹೇಗೆ ದೇವರಾಗ್ಲಿಕ್ಕೆ ಸಾಧ್ಯ? ಇದನ್ನು ತಿಳಿದುಕೊಳ್ಳಬೇಕು ನನ್ನ ಸಹೋದರ ಸಹೋದರಿ, ಬಹಳ ಎಚ್ಚರ. ಅದಕ್ಕೆ ದೇವರಿಗೆ ಬೇಸರಾಗಿ ಏನು ಹೇಳ್ತಾರೆ, ಅವರಿಗೊಬ್ಬ ಅರಸರನ್ನು ನೇಮಿಸಿಕೊಡಪ್ಪ ಅಂತಂದ್ರೆ ಮುಂದೆ ಆ ಅರಸನಿಂದಲೇ ಅವರಿಗೆ ಶಿಕ್ಷೆ, ಕಷ್ಟ, ಸಂಕಟ, ದುಃಖಗಳು ಬರುವುದು. ಇದು ನಾವು ಮುಂದೆ ತಿಳಿದುಕೊಳ್ಳಬಹುದು. ಹಾಗೆ ಯಾವಾಗಲೂ ದೇವರನ್ನು ಮೀರಿ ಮನುಷ್ಯರ ಮೇಲೆ ನಂಬಿಕೆ ಇಡಬಾರದು. ನಮ್ಮ ಸರಿಯಾದ ನಂಬಿಕೆ, ಭಯ, ಭಕ್ತಿ ದೇವರಲ್ಲಿ. ಯಾರು ಸತ್ಯ ಸುವಾರ್ತೆಯನ್ನು ಖಂಡಿತವಾಗಿ ತಿಳಿಸ್ತಾರೋ, ಖಂಡಿಸ್ತಾರೋ, ಎಚ್ಚರಿಸ್ತಾರೋ ಅವರನ್ನೇ ಹಿಂಬಾಲಿಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
ಆಗ ಸಮುವೇಲನು ಇಸ್ರಾಯೇಲರಿಗೆ, ನಿಮ್ಮ ನಿಮ್ಮ ಊರುಗಳಿಗೆ ಹೋಗಿರಿ ಎಂದು ಅಪ್ಪಣೆ ಕೊಟ್ಟನು. ಯುದ್ಧ ಆಯಿತು, ಎಲ್ಲ ಆಯಿತು, ಇವರು ಗೆದ್ದಾಯಿತು, ಇಷ್ಟೆಲ್ಲ ಮಾತುಗಳು ನಡೆದವು. ಆಮೇಲೆ ಇಸ್ರಾಯೇಲರಿಗೆ ಸಮುವೇಲನು ಹೇಳ್ತಾನೆ, ಆಯಿತು, ನಿಮ್ಮ ನಿಮ್ಮ ಊರುಗಳಿಗೆ ನೀವು ತಿರುಗಿ ಹೋಗಿ ಹೇಳಿ ಸಮುವೇಲನು ಇಸ್ರಾಯೇಲರಿಗೆ ತಿಳಿಸಿದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಈಗ 1 ಸಮುವೇಲ 9ನೇ ಅಧ್ಯಾಯ 1ರಿಂದ 25ರವರೆಗೆ ಓದುವಾಗ, 1 ಸಮುವೇಲ 9ನೇ ಅಧ್ಯಾಯ 1ರಿಂದ 25ರವರೆಗೆ ಓದುವಾಗ, ಸೌಲನು ಸಮುವೇಲನ ಬಳಿಗೆ, ಸೌಲನು ಏನ್ ಮಾಡ್ತಾನೆ ಅಲ್ಲಿ ಸೌಲನು ಅಂತ ಒಂದು ಮನುಷ್ಯ ಇರ್ತಾನೆ, ಅವನು ಸಮುವೇಲನ ಬಳಿಗೆ ಬರುತ್ತಾನೆ. ಇದು 1 ಸಮುವೇಲ 9ನೇ ಅಧ್ಯಾಯ 3ನೇ ವಚನವನ್ನ ಓದಿಕೊಳ್ಳೋಣ. ಸಮುವೇಲ ಅಂತ ಹೇಳುವಂತ ಒಂದು ಮನುಷ್ಯ, ಅಲ್ಲ ಸಾರಿ, ಸೌಲನು ಅಂತ ಹೇಳುವಂತ ಒಂದು ಮನುಷ್ಯ ಈ ಸಮುವೇಲನ ಬಳಿಗೆ ಬರುತ್ತಾನೆ. ಬಂದು ಏನ್ ಮಾಡ್ತಾನೆ? 3ನೇ ವಚನ, ಒಂದು ದಿವಸ ಸೌಲನ ತಂದೆಯಾದ ಕೀಷನ ಕತ್ತೆಗಳು ತಪ್ಪಿಸಿಕೊಂಡು ಹೋದುದರಿಂದ ಅವನು ತನ್ನ ಮಗನಾದ ಸೌಲನಿಗೆ, ನೀನೆದ್ದು ಆಳುಗಳಲ್ಲೊಬ್ಬನನ್ನು ಕರೆದುಕೊಂಡು ಕತ್ತೆಗಳನ್ನು ಹುಡುಕುವುದಕ್ಕೆ ಹೋಗು ಎಂದು ಹೇಳಿದನು. ನೋಡಿ, ಸೌಲನ ತಂದೆಯವರು ಏನ್ ಮಾಡ್ತಿದ್ರು? ಕತ್ತೆ ಮೇಯಿಸುವವರಾಗಿದ್ದ. ಯಾರು? ಈ ಸೌಲ. ಇವನೇ ಮುಂದೆ ರಾಜನಾಗ್ತಾನೆ, ಅದನ್ನು ಮುಂದೆ ನಾವು ತಿಳಿದುಕೊಳ್ಳೋಣ. ಇಲ್ಲಿ ಅವನ ಅಪ್ಪ ಹೇಳ್ತಾನೆ, ನೋಡಪ್ಪ, ನೀನು ಆ ಕತ್ತೆಗಳನ್ನು ಹುಡುಕಿಕೊಂಡು ಏನ್ ಮಾಡು, ತನ್ನ ಆಳುಗಳನ್ನು ಕರ್ಕೊಂಡು ಅಲ್ಲಿ ಒಬ್ಬನನ್ನು ಕರ್ಕೊಂಡು ನೀನು ಕತ್ತೆ ಹುಡುಕುವುದಕ್ಕೆ ಹೋಗು ಅಂತ ಮಗನಿಗೆ ಹೇಳ್ತಾನೆ. ಯಾರೋ? ಈ ಸೌಲನ ತಂದೆ. ಆವಾಗ ಇಲ್ಲಿ ಮುಂದೆ ನಾವು 7 ಮತ್ತು 8ನೇ ವಚನವನ್ನು ಓದಿಕೊಳ್ಳೋಣ. 7 ಮತ್ತು 8. ಅದಕ್ಕೆ ಸೌಲನು, ನಾವು ಅವನ ಬಳಿಗೆ ಹೋಗಬೇಕಾದರೆ ಏನಾದರೂ ತೆಗೆದುಕೊಂಡು ಹೋಗಬೇಕು, ನಾವು ತಂದಿದ್ದ ಆಹಾರ ಸಾಮಗ್ರಿ ಮುಗಿದು ಹೋಯಿತು, ಆ ದೇವರ ಮನುಷ್ಯನಿಗೆ ಕೊಡತಕ್ಕ ಕಾಣಿಕೆ ನಮ್ಮಲ್ಲಿಲ್ಲವಲ್ಲ, ಏನು ಕೊಡಬೇಕು ಅನ್ನಲು ಆಳು, ಇಗೋ, ನನ್ನ ಕೈಯಲ್ಲಿ ಒಂದು ಪಾವಳಿ ಇದೆ, ಇದನ್ನು ಅವನಿಗೆ ಕೊಡೋಣ, ಅವನು ನಮಗೆ ಮಾರ್ಗ ತೋರಿಸುವನು ಎಂದು ಉತ್ತರ ಕೊಟ್ಟನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಆಗ ಅವ್ರು ಏನ್ ಮಾಡ್ತಾರೆ ಅಲ್ಲಿ, ಹಾಗೆ ಆಳುಗಳನ್ನು ಹುಡ್ಕೊಂಡು ಹೋಗು ಅಂತ ಹೇಳ್ತೀಯಲ್ಲಿ ಒಬ್ಬ ದೇವರ ಮನುಷ್ಯ ಇದ್ದಾನೆ, ಗೌರವಸ್ಥ. 6ನೇ ವಚನದಲ್ಲಿ ಕೂಡ ಇದನ್ನು ನಾವು ಓದುವಾಗ, ಅಲ್ಲಿಗೆ ನಾವು ಹೋಗೋಣ, ಆಗ ನಿನ್ನ ಕತ್ತೆಗಳು ಇಂಥ ಕಡೆಗೆ ಹೋಗ್ತವೆ ಅಂತ ಅವನು ಹೇಳ್ತಾನೆ. ಅಂತ ಹೇಳುವಾಗ ಪೌಲ ಹೇಳ್ತಲ್ಲ, ಸೌಲ ಹೇಳ್ತಾನೆ, ನಮ್ಮಲ್ಲಿ ಅವನಿಗೆ ಏನಾದ್ರು ಕಾಣಿಕೆ ಕೊಡ್ಬೇಕಲ್ಲಪ್ಪ, ಕಾಣಿಕೆ ಕೊಡಕ್ಕೆ ನಮ್ಮಲ್ಲಿ ಏನು ಇಲ್ಲಲ್ಲ ಅಂತ ಹೇಳುವಾಗ ಆಳು ಹೇಳ್ತಾನೆ, ನನ್ನ ಕೈಯಲ್ಲಿ ಒಂದು ಪಾವಳಿ ಇದೆ, ಅದನ್ನು ಅವನಿಗೆ ಆ ದೇವರ ಮನುಷ್ಯನಿಗೆ ಕೊಡೋಣ ಅಂತ. ಆಗಿದ್ರೆ ಅರ್ಥ, ಏನಾದರೂ ಕಷ್ಟ ಸಂಕಟ ದುಃಖಗಳನ್ನು ಪರಿಹರಿಸಲಿಕ್ಕೆ ಹೋಗುವಾಗ, ಕೇಳಕ್ಕೆ ಹೋಗುವಾಗ ಕಾಣಿಕೆ ತೆಗೆದುಕೊಂಡೇ ಹೋಗಬೇಕು. ಇದು ವಿಮೋಚನಾ ಕಾಂಡದಲ್ಲಿ ಕೂಡ ಕಾಣಿಕೆ ಇಲ್ಲದೆ ಬರೀ ಕೈಯಲ್ಲಿ ಕಾಣಿಸಿಕೊಳ್ಳಬಾರದು. ಯಾಜಕ ಕಾಂಡದಲ್ಲಿ ಕೂಡ ಇದನ್ನೇ ನಾವು ಓದುತ್ತೇವೆ. ಇದಕ್ಕೆ ಹೇಳೋದು ದೇವರ ಮನುಷ್ಯರ ಹತ್ರ ಯಾವುದೇ ವಿಚಾರವನ್ನ ಮಾತಾಡಲಿಕ್ಕೆ ಅಂದ್ರೆ ದೇವರ ವಿಷಯ ಒಂದು ಮಾತಾಡೋದಕ್ಕೆ, ಪ್ರಾರ್ಥನೆ ಮಾಡಿಸಿಕೊಳ್ಳಿಕ್ಕೆ ಹೋದಾಗ ಅಲ್ಲಿ ಕಾಣಿಕೆ ಕೊಡಲೇಬೇಕು ಅಂತೇಳಿ ಅದಕ್ಕೆ ಹೇಳುವಂಥದ್ದು. ಹಾಗೆ ಕಾಣಿಕೆ ಇಲ್ಲದೆ ಬರೀ ಕೈಯಲ್ಲಿ ಕಾಣಿಸಿಕೊಳ್ಳಬಾರದು ಅಂತ ಇದರ ಅರ್ಥವಾಗಿದೆ. ಹಾಗೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಇದರಲ್ಲಿ ಮುಂದೆ 20ನೇ ವಚನವನ್ನು ಓದಿಕೊಳ್ಳೋಣ. 20ನೇ ವಚನ, 1 ಸಮುವೇಲ 9:20. 3 ದಿವಸಗಳ ಹಿಂದೆ ತಪ್ಪಿಸಿಕೊಂಡ ನಿನ್ನ ಕತ್ತೆಗಳಿಗೋಸ್ಕರ ಚಿಂತೆ ಮಾಡಬೇಡ, ಅವು ಸಿಕ್ಕಿವೆ ಮತ್ತು ಇಸ್ರಾಯೇಲರ ಶ್ರೇಷ್ಠ ವಸ್ತುಗಳೆಲ್ಲ ನಿನಗೂ ನಿನ್ನ ಕುಟುಂಬದವರಿಗೂ ಸಲ್ಲುವಲ್ಲವೋ ಅಂದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ಸಮುವೇಲನ ಬಂದಿಗೆ ಸಮುವೇಲ ಹೇಳ್ತಾನೆ, 3 ದಿವಸಗಳ ಹಿಂದೆ ನಿನ್ನ ಕತ್ತೆಗಳು ತಪ್ಪಿಸಿ ಹೋಗಿ ಅವು ನಿನಗೆ ಸಿಗ್ತವೆ. ಇಸ್ರಾಯೇಲರ ಎಲ್ಲಾ ಇದು ವಸ್ತುಗಳು ಏನಾಗ್ತದೆ, ನಿನಗೂ ನಿನ್ನ ಕುಟುಂಬಕ್ಕೂ ಸಿಗ್ತದೆ ಅದು ಅಂತೇಳಿ ಒಂದು ಭವಿಷ್ಯತ್ತನ್ನ ಸಮುವೇಲ ತಿಳಿಸಿದ್ದಾನೆ. ಯಾರಿಗೆ? ಈ ಸೌಲನಿಗೂ ಮತ್ತು ಆಳಿಗೂ. ಕತ್ತೆಗಳು ಯಾರದ್ದು? ಸೌಲನ ಕತ್ತೆಗಳಾಗಿವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ದೇವರು ಯಾರನ್ನು ಆರಿಸಿಕೊಳ್ತಾರೋ ಅವರಿಗೆ ದೇವರು ಆರಿಸಿಕೊಂಡವರ ಮುಖಾಂತರ ಸರಿಯಾದ ಸಮಾಧಾನ ಉತ್ತರವನ್ನ ದೇವರು ಕೊಡುತ್ತಾರೆ. ಆದರೆ ಒಬ್ಬೊಬ್ಬರಿಗೆ ಒಂದೊಂದು ವರ, ಎಲ್ಲರಿಗೂ ಒಂದೇ ವರವಲ್ಲ. ದೇವರಿಂದ ಆಯ್ಕೆಯಾದವರಿಗೂ ಒಬ್ಬೊಬ್ಬರಿಗೆ ಒಂದೊಂದು ವರ ಇದೆ. ಹಾಗೆ ಅಲ್ಲಿ ಅಂತಂತ ವರ ಇದ್ದವರು ಅದದು ವಿಷಯಗಳನ್ನು ತಿಳಿಸುವವರು ಆಗಿದ್ದಾರೆ. ಸುಮ್ಮನೆ ಸುಮ್ಮನೆ ಹೇಳಿಕೊಂಡು ಹೋಗಬಾರದು. ಇದು ದೇವರಿಂದ ಆಯ್ಕೆಗೊಂಡವರು ಮಾತ್ರ ವಾಕ್ಯದ ಪ್ರಕಾರ ತಿಳಿಸಲಿಕ್ಕೆ ಸಾಧ್ಯ. ಒಬ್ಬೊಬ್ಬರಿಗೆ ಜ್ಞಾನದ ವರ, ಒಬ್ಬೊಬ್ಬರಿಗೆ ಭವಿಷ್ಯ ಹೇಳುವಂಥದ್ದು, ಒಬ್ಬೊಬ್ಬರಿಗೆ ಪ್ರವಾದನೆ, ಒಬ್ಬೊಬ್ಬರಿಗೆ ಹಾಡು ಹಾಡುವಂಥದ್ದು, ಒಬ್ಬೊಬ್ಬರಿಗೆ ಕನಸಾರ್ಥಗಳನ್ನು ತಿಳಿಸುವಂಥದ್ದು, ಒಬ್ಬೊಬ್ಬರು ಸರ್ಕಾರಿ ಅಧಿಕಾರಿಗಳು, ಒಬ್ಬೊಬ್ಬರು ನ್ಯಾಯಾಧೀಶರು, ನಾನಾ ಥರದ ಕೆಲಸಗಳೆಲ್ಲ ಒಬ್ಬೊಬ್ಬರಿಗೆ ಒಂದೊಂದು ವರ. ಈ ಥರ ಜನಾಂಗಗಳನ್ನ ನೋಡೋದು ಬೇಡ. ದೇವರಿಂದ ಆಯ್ಕೆಯಾದವರಲ್ಲಿ ನಾವು ಇದನ್ನು ಕಂಡುಕೊಳ್ಳಬೇಕಾಗಿದೆ. ಹಾಗೆ ದೇವರಿಂದ ಆದುಕೊಂಡವರು ಸರಿಯಾದ ಜ್ಞಾನವನ್ನು ತಿಳಿಸಿ ಕೊಡ್ತಾರೆ ಅಂತ ಇದರ ಅರ್ಥವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ 10ನೇ ಅಧ್ಯಾಯ, 1 ಸಮುವೇಲ 10ನೇ ಅಧ್ಯಾಯ 2ನೇ ವಚನಗಳು. ಇದು ಈಗ ಹಿಂದೆ ಹೇಳಿದ್ದು 1 ಸಮುವೇಲ 9ನೇ ಅಧ್ಯಾಯ 1ರಿಂದ 25ರವರೆಗೆ. ಈಗ ಈ ಅಧ್ಯಾಯವು ಇಲ್ಲಿಗೆ ಮುಕ್ತಾಯವಾಯಿತು. ಇದು ಈಗ 10ನೇ ಅಧ್ಯಾಯ 2ನೇ.